ಎರಡು ಸಾವಿರದ ಮುನ್ನೂರ ಮೂವತ್ತಾರು ವರ್ಷಗಳ ಹಿಂದೆ ರಕ್ತದಲ್ಲಿ ಸ್ವಲ್ಪ ಪ್ರಮಾಣದ ವಿಷವಿರುವುದು ಒಳ್ಳೆಯದು ಎಂದು ಹೇಳುತ್ತಾರೆ. ಅದು ಭವಿಷ್ಯದಲ್ಲಿ ವಿಷದ ವಿರುದ್ಧ ನಿಮ್ಮನ್ನು ಇನ್ನಷ್ಟು ಬಲಿಷ್ಠಗೊಳಿಸಬಹುದು. ಆ ಕಾಲದಲ್ಲಿ ರಾಜಕೀಯ ಶತ್ರುಗಳು ಸಾಮ್ರಾಟರನ್ನು ಕೊಲ್ಲಲು ಆಹಾರದಲ್ಲಿ ವಿಷ ಹಾಕುವುದು ಸಾಮಾನ್ಯ. ಅದರಿಂದ ಚಂದ್ರಗುಪ್ತನನ್ನು ರಕ್ಷಿಸಲು, ಅದರಲ್ಲೂ ವಿಶೇಷವಾಗಿ ವಿಷಕನ್ಯೆಗಳ ವಿಷದಿಂದ ಚಂದ್ರಗುಪ್ತನನ್ನು ರಕ್ಷಿಸಲು ಚಾಣಕ್ಯನು ಚಂದ್ರಗುಪ್ತನಿಗೆ ಪ್ರತಿದಿನ ಆಹಾರದಲ್ಲಿ ಸ್ವಲ್ಪ ಪ್ರಮಾಣದ ವಿಷವನ್ನು ಹಾಕುತ್ತಿದ್ದನು. ಈ ವಿಷಯ ತಿಳಿಯದ ಚಂದ್ರಗುಪ್ತ ತುಂಬು ಗರ್ಭಿಣಿಯಾದ ರಾಣಿ ದುರ್ಧರಾಳೊಂದಿಗೆ ಭೋಜನ ಮಾಡುವಾಗ ತನ್ನ ಆಹಾರವನ್ನು ಅವಳೊಂದಿಗೆ ಹಂಚಿಕೊಂಡನು. ರಾಣಿ ದುರ್ಧರ ಚಂದ್ರಗುಪ್ತನ ಆಹಾರವನ್ನು ಒಂದು ತುತ್ತು ತಿನ್ನುತ್ತಿದ್ದಂತೆ ಹಠಾತ್ತನೆ ಕುಸಿದು ಬಿದ್ದಳು. ಅವಳ ಮುಖದ ಬಣ್ಣ ಬದಲಾಗಿ ಅವಳು ಅಲ್ಲಿಯೇ ಪ್ರಾಣ ಬಿಟ್ಟಳು. ಕೋಣೆಯ ತುಂಬ ಭಯದ ವಾತಾವರಣ ಏರ್ಪಟ್ಟಿತು. ತಕ್ಷಣವೇ ಚಾಣಕ್ಯನು ಮಗುವನ್ನು ಕಾಪಾಡಲು ಅವಳ ಹೊಟ್ಟೆಯನ್ನು ಕತ್ತರಿಸಿ ಮಗುವನ್ನು ಹೊರಗೆ ತೆಗೆದನು. ಆಗ ರಾಣಿ ದುರ್ಧರಳಿಗೆ ಹೆರಿಗೆಯಾಗಲು ಕೇವಲ ಏಳು ದಿನಗಳು ಬಾಕಿ ಇದ್ದವು. ಕಾರಣ ಮುಂದಿನ ಏಳು ದಿನಗಳ ಕಾಲ ಚಾಣಕ್ಯನು ಒಂದು ಕಠಿಣ ಆಚರಣೆ ನಡೆಸಲು ನಿರ್ಧರಿಸಿ ಪ್ರತಿದಿನವೂ ಆ ಭ್ರೂಣವನ್ನು ಆಗ ತಾನೇ ಬಲಿ ನೀಡಿದ ಮೇಕೆಯ ಗರ್ಭದ ಒಳಗೆ ಇರಿಸಿದನು. ಏಳು ದಿನಗಳ ನಂತರ ಆಸ್ಥಾನದ ಆತಂಕದ ಧ್ವನಿಗಳ ನಡುವೆಯೇ ಚಂದ್ರಗುಪ್ತನ ಮಗನ ಜನ್ಮವಾಯಿತು. ತಾಯಿಯ ಗರ್ಭದಲ್ಲಿ ಇರುವಾಗಲೇ ಮಗುವಿನ ತಲೆಗೆ ವಿಷದ ಬಿಂದು ತಟ್ಟಿತ್ತು ಎಂಬ ವದಂತಿ ಎಲ್ಲೆಡೆ ಹರಡಿತು. ಆದ್ದರಿಂದ ಚಾಣಕ್ಯ ಮಗುವಿಗೆ ಬಿಂದುಸಾರ ಎಂದು ನಾಮಕರಣ ಮಾಡಿದನು. ಬಿಂದುಸಾರ ಎಂದರೆ ಬಿಂದುವಿನ ಸಾಮರ್ಥ್ಯ ಎಂದರ್ಥ. ಬಿಂದುಸಾರನಿಗೆ ಹದಿನಾರು ಹೆಂಡತಿಯರಿಂದ ನೂರ ಒಂದು ಗಂಡು ಮಕ್ಕಳಿದ್ದರು ಎಂದು ಹೇಳಲಾಗುತ್ತದೆ. ಸುನನ ಹಿರಿಯ ಮಗನಾಗಿದ್ದು ತಿಸ್ಸ ಎಂಬುವವನು ಕಿರಿಯ ಮಗನಾಗಿದ್ದನು. ಸಾಮ್ರಾಟ್ ಅಶೋಕನು ತಿಸ್ಸನ ಸಹೋದರನಾಗಿದ್ದನು. ಕೆಲವು ಮೂಲಗಳ ಪ್ರಕಾರ ಅವರ ತಾಯಿಯ ಹೆಸರು ಧಮ್ಮ ಎಂದು ತಿಳಿದುಬರುತ್ತದೆ. ಅಶೋಕನು ಉಜ್ಜಯಿನಿಯ ರಾಜ್ಯಪಾಲನಾಗಿ ಆಯ್ಕೆಯಾದನು ಮತ್ತು ಇತರ ಎಲ್ಲ ರಾಜಕುಮಾರರನ್ನು ವಿಭಿನ್ನ ಪ್ರದೇಶಗಳ ರಾಜ್ಯಪಾಲರನ್ನಾಗಿ ನೇಮಿಸಲಾಯಿತು. ಸಮಯ ಕಳೆದಂತೆ ಚಾಣಕ್ಯನಿಗೆ ವಯಸ್ಸಾಯಿತು. ಚಾಣಕ್ಯನು ಚಕ್ರವರ್ತಿಗೆ ಸುಬಂಧು ಎಂಬ ಹೆಸರಿನ ಒಬ್ಬ ಚತುರ ವ್ಯಕ್ತಿಯನ್ನು ಮಂತ್ರಿಯನ್ನಾಗಿ ನೇಮಿಸುವಂತೆ ಆಗ್ರಹಿಸಿದನು. ಆದರೆ ಸುಬಂಧು ಚಾಣಕ್ಯನ ಮೇಲಿನ ಅಸೂಯೆಯಿಂದ ಗುಪ್ತವಾಗಿ ಬಿಂದುಸಾರನಿಗೆ ಚಾಣಕ್ಯನು ಬಿಂದುಸಾರನ ತಾಯಿಯ ಹೊಟ್ಟೆಯನ್ನು ಕತ್ತರಿಸಿದ ಘಟನೆಯನ್ನು ಮನಕಲಕುವ ಹಾಗೆ ಕಿವಿಚುಚ್ಚಿದನು. ಇದರಿಂದ ಚಾಣಕ್ಯ ಹಾಗೂ ಬಿಂದುಸಾರನ ಮಧ್ಯೆ ಬಿರುಕು ಮೂಡಿತು. ರಾಜಮನೆತನದ ಚಿಕಿತ್ಸಾ ಸೇವಕಿಯನ್ನು ವಿಚಾರಣೆ ನಡೆಸಿದ ಬಿಂದುಸಾರ ಆ ಮನಕಲಕುವ ಘಟನೆಯನ್ನು ಖಚಿತಪಡಿಸಿಕೊಂಡನು. ಈ ಸತ್ಯವು ಚಾಣಕ್ಯನ ಮೇಲೆ ಅವನ ಆಕ್ರೋಶವನ್ನು ಇನ್ನೂ ಹೆಚ್ಚಿಸಿತು. ಬಿರುಕು ಇನ್ನೂ ಆಳವಾಯಿತು. ಒಮ್ಮೆ ವಿಶ್ವಾಸದಿಂದ ಕೂಡಿದ್ದ ಸಂಬಂಧದ ಮೇಲೆ ಕಪ್ಪು ಮೋಡ ಆವರಿಸಿತು. ಪರಿಣಾಮವಾಗಿ ಚಾಣಕ್ಯ ಕಾಡು ಪಾಲಾಗಬೇಕಾಯಿತು. ಚಾಣಕ್ಯನ ಮುಂದಿನ ಭವಿಷ್ಯದಲ್ಲಿ ಕಾಡು ಕಟ್ಟಿಟ್ಟಂತಾಗಿತ್ತು.
ಇತ್ತ ಅರಮನೆಯ ದಾಸಿಯರು ಬಿಂದುಸಾರನ ಜನನದ ಸಂಪೂರ್ಣ ಕಥೆಯನ್ನು ಬಿಂದುಸಾರನ ಮುಂದೆ ಬಹಿರಂಗಪಡಿಸಿದಾಗ ಬಿಂದುಸಾರನಿಗೆ ತನ್ನ ತಪ್ಪಿನ ಅರಿವಾಗಿ ತಕ್ಷಣವೇ ಚಾಣಕ್ಯನನ್ನು ಕರೆತರುವಂತೆ ಸುಬಂಧುವಿಗೆ ಆದೇಶಿಸಿದನು. ಆದರೆ ಸುಬಂಧು ಚಾಣಕ್ಯನು ಮನೆಯಲ್ಲಿರುವಾಗ ಮೋಸದಿಂದ ಚಾಣಕ್ಯನ ಮನೆಯನ್ನು ದಹನ ಮಾಡಿದನು. ಸಾರ್ವಕಾಲಿಕ ಶ್ರೇಷ್ಠ ಮಂತ್ರಿಯಾದ ಚಾಣಕ್ಯನು ತನ್ನದೇ ಮನೆಯ ಬೆಂಕಿಗೆ ಆಹುತಿಯಾದನು. ಆದರೆ ಚಾಣಾಕ್ಷ ಚಾಣಕ್ಯನ ಸೇಡು ತ್ವರಿತ ಮತ್ತು ಚತುರತೆಯಿಂದ ಕೂಡಿತ್ತು. ಚಾಣಕ್ಯನ ಸುಟ್ಟ ಮನೆಯ ಒಳಗೆ ಸುಬಂಧುವಿಗೆ ಒಂದು ಹಳೆಯ ಖಜಾನೆ ಸಿಕ್ಕಿತು. ಖಜಾನೆಯ ಬಾಗಿಲುಗಳನ್ನು ತೆಗೆದು ಒಳಗಿರುವ ಭರಣಿಯನ್ನು ತೆಗೆದಾಗ ಒಳಗಿರುವ ಸುಗಂಧ ದ್ರವ್ಯದಿಂದ ಬಂದ ಪರಿಮಳವು ಸುಬಂಧುವನ್ನು ಆವರಿಸಿತು. ಅರಿವಿಲ್ಲದೆಯೇ ಸುಬಂಧುವು ಮಾರಣಾಂತಿಕ ಪರಿಮಳದ ಜಾಲದಲ್ಲಿ ಸಿಲುಕಿ ಪ್ರಾಣ ಬಿಟ್ಟನು. ಭರಣಿಯಲ್ಲಿದ್ದ ಸಣ್ಣ ಹಾಳೆಯ ಮೇಲೆ ಈ ಪರಿಮಳವನ್ನು ಸೇವಿಸುವವರ ಸಾವು ಸಂಭವಿಸುತ್ತದೆ ಎಂದು ಬರೆದಿತ್ತು.